ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಬಸವಣ್ಣ ವಿಶ್ವದ ಪ್ರಥಮ ಮಾನವತಾವಾದಿ. ಬಸವಣ್ಣ ಕೊಟ್ಟಂತ ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ ಹೆಣ್ಣು ಮಕ್ಕಳು ಕೂಡ ವಚನವನ್ನ ರಚಿಸಲು ಪ್ರಾರಂಭಿಸಿದರು. ಅವರು ಕೂಡ ಧ್ಯಾನ ಮಗ್ನರಾದರು. ಅದರಲ್ಲಿ ಪ್ರಮುಖವಾಗಿ ಬಂದಂಥವ್ರು ಅಂತಂದ್ರೆ ಬಸವಣ್ಣನವರ ಅಕ್ಕ ಅಕ್ಕ ನಾಗಮ್ಮ, ಅಕ್ಕ ಮಹಾದೇವಿ, ಬಸವಣ್ಣನವರ ವೈಚಾರಿಕ ಪತ್ನಿ ನೀಲಾಂಬಿಕೆ. ಅದಲ್ಲದೆ ಎಷ್ಟೋ ಜನ, ಮೂವತ್ತೈದು ಜನ ಮಹಿಳೆಯರು ಕೂಡ ವಚನಕಾರ್ತಿಯರಾದಕ್ಕೆ ಕಾರಣ ಬಸವಣ್ಣ ಹೇಳಿದಂಥ ಒಂದು ವಿಚಾರ, ಮಧ್ಯ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ. ಅಂದರೆ ಆ ಪರಮಾತ್ಮನ ಅಂಶವಾದಂಥ ಈ ಜೀವಾತ್ಮ ಪ್ರತಿಯೊಬ್ಬರಲ್ಲೂ ಇರಬೇಕಾದ್ರೆ ನಾವೆಲ್ಲರೂ ಕೂಡ ಪರಮಾತ್ಮ ಸ್ವರೂಪಿಗಳು, ಲಿಂಗಮಯಿಗಳು. ಹಾಗಾಗಿ ಲಿಂಗ ಧಾರಣ ಮಾಡೋದ್ರ ಜೊತೆಗೆ ಲಿಂಗವೇ ಅಂಗವನ್ನ ಲಿಂಗ ಮಾಡುವಂತ ಅನುಭಾವಿಗಳು ಶರಣರಾಗಿದ್ರಿಂದ ಅವರೆಲ್ಲರೂ ಕೂಡ ಸಮಾನರು ಅಂತ ತೋರಿಸಿದಂಥದ್ದು ಬಸವಣ್ಣನವರು. ಹಾಗಾಗಿ ವಿಶ್ವದ ಪ್ರಥಮ ಸಂಸತ್ ಅಂತಂದ್ರೆ ಅದೇ ಪ್ರಖ್ಯಾತವಾದಂತ ಅನುಭವ ಮಂಟಪ. ಇಲ್ಲಿವರೆಗೂ ಕೂಡ ಜಗತ್ತಿನಲ್ಲಿ ಯಾರೂ ಕೂಡ ಇಂಥ ವಿಚಾರವನ್ನ ಮಾಡಲಿಲ್ಲ. ಜನಸಾಮಾನ್ಯರು ಬಂದು ತಮ್ಮ ವಿಚಾರವನ್ನ ವಚನಗಳ ಮುಖಾಂತರ ತಿಳಿಸಿಕೊಟ್ಟಂಥದ್ದು ಅದ್ಭುತ. ಇದಕ್ಕೆ ಮುಂದಾಳತ್ವ ವಹಿಸಿದ್ದು ಬಸವಣ್ಣನವರು. ಮುನ್ನೂರ ಅರವತ್ತೈದು ಜನ ಏಕಕಾಲಕ್ಕೆ ಒಂದೇ ಸ್ಥಳದಲ್ಲಿ ಕಲ್ಯಾಣದಲ್ಲಿ ಕುಳಿತು ವಚನ ರಚಿಸುವುದು ಅದ್ಭುತ. ಈ ವಚನಗಳು ಅಂತಂದ್ರೆ ಜನದಿಂದ ಜನರಿಗಾಗಿ ಜನರೇ ರಚಿಸಿದಂಥ ಒಂದು ಸಂಹಿತೆಗಳು. ಹಾಗಾಗಿ ವಚನಗಳನ್ನ ನಾವು ವನಿಂದ ವಚಿಸುವುದು, ಚಲನಿಂದ ಚಲನಶೀಲರಾಗಿರೋದು, ನನಿಂದ ನರತ್ವನಿಗೆ ಹರತ್ವವನ್ನ ಸಾಧಿಸುವುದು ಅಂತ ನಾವು ಹೇಳ್ಬೋದು. ಹಾಗಾಗಿ ಬಸವ ಅನ್ನುವ ಮೂರು ವಚನದಲ್ಲಿ ಪದ ಅಕ್ಷರಗಳಲ್ಲಿ ಬನಿಂದ ಬಳಲಿ ಬಸವಳಿದ ಬದುಕಿನಲ್ಲಿ, ಸನಿಂದ ಸಮಾನತೆ, ಸಮಬಾಳ್ವೆ, ಸಹಾನುಭೂತಿ, ಸಹಕಾರವನ್ನ ತುಂಬಿ, ವನಿಂದ ವಚನಗಳನ್ನ ರಚಿಸಿ ಬದುಕನ್ನ ಬಂಗಾರ ಮಾಡಿ ಜನಸಾಮಾನ್ಯರು ಅನುಭಾವಿಗಳಾಗುವಂತ ಕಾರ್ಯವನ್ನ ಮಾಡಿದ್ದು ಬಸವಣ್ಣ. ಇದಕ್ಕೆ ಪ್ರಮುಖವಾಗಿ ಎರಡು ಆಧಾರ ಸ್ತಂಭ ಅಂದ್ರೆ ಒಂದು ಕಾಯಕ, ಇನ್ನೊಂದು ದಾಸೋಹ. ಕಾಯಕ ಅಂತಂದ್ರೆ ಹೊಟ್ಟೆ ಪಾಡಿಗೆ ಮಾಡುವುದು ಕೆಲಸ, ಅಲ್ಲಿ ಲಂಚ ವಂಚನೆ ಎಲ್ಲ ಬರುತ್ತೆ. ಆದರೆ ಸಮಾಜವೇ ದೇವರು ಅಂತ ತಿಳ್ಕೊಂಡು ದೇವರಿಗೆ ಅರ್ಪಿಸಿ ಆ ಕೆಲಸವನ್ನ ಮಾಡಿದಾಗ ಅದು ಕೇವಲ ನಿಷ್ಕಾಮ ಅಲ್ಲ, ಸಮರ್ಪಣಾ ಭಾವನೆಯಿಂದ ಮಾಡಿದಂತ ಆ ಕೆಲಸಕ್ಕೆ ಕಾಯಕ ಅಂತ ಕರೆದ್ರು. ಈ ಕಾಯಕ ಹೇಗಿರ್ಬೇಕು ಅಂತ ಕೂಡ ಹೇಳ್ತಾರೆ. ಸತ್ಯ ಶುದ್ಧ ಕಾಯಕ ಅದನ್ನ ಪ್ರತಿಪಾದಿಸಿದ್ರು. ನಾವೇನೇ ಕಾಯಕ ಮಾಡಿದ್ರು ಕೂಡ ಅದು ಸತ್ಯವಾಗಿರ್ಬೇಕು, ಶುದ್ಧವಾಗಿರ್ಬೇಕು, ಪರಿಶುದ್ಧ ಮನಸ್ಸಿನಿಂದ ಪರಮಾತ್ಮನಿಗೆ ಅರ್ಪಿಸುವಂತ ಕೆಲಸ ಆಗಿರ್ಬೇಕು, ಚಿಕ್ಕದೇ ಆಗ್ಲಿ ದೊಡ್ಡದೇ ಆಗ್ಲಿ. ಹಾಗಾಗಿ ಆಗಿನ ಕಾಲದಲ್ಲಿ ಆ ಕಾಯಕ ಸಿದ್ಧಾಂತದಿಂದ ಎಲ್ರೂ ಕಾಯಕ ಯೋಗ್ಯಗಳಾದ್ರು. ಅಂಬಿಗರ ಚೌಡಯ್ಯ ತಗೊಳ್ಳಿ, ಮಾದಾರ ಚೆನ್ನಯ್ಯ ತಗೊಳ್ಳಿ, ಪ್ರತಿಯೊಬ್ಬರು ಕೂಡ ತಾವು ಮಾಡುವ ಕಾಯಕವನ್ನ ಅತ್ಯಂತ ಸಮರ್ಪಣಾ ಭಾವನೆಯಿಂದ ಮಾಡಿದ್ರು. ಎಷ್ಟ್ರ ಮಟ್ಟಿಗೆ ಅಂದ್ರೆ ತಮ್ಮ ತೊಡೆಯ ಚರ್ಮವನ್ನೇ ತೆಗೆದು ಗಂಡ ಹೆಂಡ್ರು ಪಾ ಪಾದಕೆ ಮಾಡಿಬಿಟ್ಟು ರಕ್ಷೆಯನ್ನ ಭಗವನ್ ಬಸವಣ್ಣನವರಿಗೆ ಕೊಟ್ರು. ಆ ಬಸವಣ್ಣನವರು ಅದನ್ನ ತಲೆ ಮೇಲೆ ಇಟ್ಕೊಂಡು ನಡೆದ್ರು. ಅಂದ್ರೆ ಇಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅವರಲ್ಲಿರೋ ಜೀವಾತ್ಮ ಪರಮಾತ್ಮನ ಅಂಶ, ಅವರೆಲ್ಲರೂ ಲಿಂಗ ಸ್ವರೂಪಿ ಅಂತ ತಿಳ್ಕೊಳ್ಳುವಂತಹ ದೊಡ್ಡ ವಿಚಾರ ಇದರಲ್ಲಿ. ಹಾಗಾಗಿ ಬಸವಣ್ಣನವರು ಜಗಜ್ಯೋತಿಗಳಾದರು. ಮುಂದೆ ದಾಸೋಹ, ದಾಸೋಹಕ್ಕಾಗಿ ಅವರು ಅಲ್ಲಿ ಮಹಾಮನೆಯನ್ನ ಕಟ್ಸಿದ್ರು. ಒಂದು ಸಾವಿರ ಕಂಬ ಇರುವಂತಹ ಮಹಾಮನೆಯಲ್ಲಿ ಎಂಟು ದ್ವಾರಗಳಿದ್ವು. ಏಕಕಾಲಕ್ಕೆ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜಂಗಮರು ಅಲ್ಲಿ ಪ್ರಸಾದವನ್ನ ಸ್ವೀಕರಿಸ್ತಾ ಇದ್ರು. ಆಹಾರವನ್ನ ಆಧ್ಯಾತ್ಮೀಕರಣಗೊಳಿಸಿ ಪ್ರಸಾದ ಅಂತ ಮಾಡಿದ್ರು. ಕೊಡುವುದನ್ನ, ದಾನವನ್ನ, ದೇಣಿಗೆಯನ್ನ ಆಧ್ಯಾತ್ಮೀಕರಣಗೊಳಿಸಿ ದಾಸೋಹ ಅಂತಂದ್ರು. ಅಂದರೆ ದೈವೀ ಸ್ವರೂಪವಾದಂತ ಸಮಾಜಕ್ಕೆ ದಾಸನಾಗಿ ಕೊಡೋದಂತ ಕಲ್ಸ್ಕೊಟ್ರು. ಹಾಗಾಗಿ ಬಸವಣ್ಣನವರ ಕಾಲದಲ್ಲಿ ಪ್ರತಿಯೊಬ್ಬರು ಕೂಡ ವಿಕಸಿತವಾದಂತ ವ್ಯಕ್ತಿಗಳಾಗಿದ್ರು. ಆ ವಿಕಸಿತ ವ್ಯಕ್ತಿ ಅಂತಂದ್ರೆ ಇವತ್ತಿಗೆ ಕೂಡ ನಾವು ಮಕ್ಕಳಿಗೆ, ಯುವಕರಿಗೆ ಪಾಠ ಹೇಳ್ಕೊಡ್ಬೇಕಂದ್ರೆ ಬಸವಣ್ಣನವರ ಸಪ್ತ ಸೂತ್ರಗಳನ್ನ ಹೇಳ್ಕೊಡ್ಬೇಕು. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಎದುರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನನ್ನ ಒಲಿಸುವ ಪರಿ ಅಂತ ಹೇಳ್ತಾರೆ. ಈ ಏಳನ್ನ ಯಾರು ಪಾಲಿಸ್ತಾರೋ ಅವರು ಅತ್ಯಂತ ಉತ್ತಮವಾದಂತ ವ್ಯಕ್ತಿಗಳಾಗ್ತಾರೆ. ಆದ್ರೆ ಇವತ್ತಿನ ದಿನದಲ್ಲಿ ಆಗು ಹೋಗುಗಳನ್ನ ನೋಡಿದ್ರೆ ನನಗನ್ಸುತ್ತೆ ಬಹುಶಃ ಬಸವಣ್ಣನವರು ಇನ್ನೊಂದನ್ನ ಸೇರಿಸ್ಬೇಕಾಗಿತ್ತು. ಅದೇನು ಅಂತಂದ್ರೆ ಇತರರ ಕಾಲು ಎಳೆಯಬೇಡ ಅಂತ. ಇವತ್ತು ಇಡೀ ಸಮಾಜ, ದೇಶ ಹಾಳಾಗ್ತಾ ಇರೋದೇ ಒಬ್ಬರ ಒಬ್ರು ಕಾಲನ್ನ ಇನ್ನೊಬ್ರು ಎಳೆದು.
ಕಪ್ಪೆಗಳ ಹಾಗೆ ಕಾಲೆಳೆದು ಹಿಂದೆ ಬೀಳ್ತಾ ಇದ್ದಾರೆ ಹೊರತಾಗಿ ಮುಂದೆ ಹೋಗ್ತಾ ಇಲ್ಲ. ಸೊ ಬಸವಣ್ಣನವರ ತೇಳಿದ ಹಾಗೆ ಮೇಲು ಕೀಳು, ಊಚ ನೀಚ, ದಲಿತ ದಲಿತ ಯಾವುದೂ ಭೇದ ಭಾವ ಇಲ್ಲದೆ ಎಲ್ಲಿ ಸಮಾನತೆಯಿಂದ ಬದುಕ್ತೀವೋ ಅದೇ ಉತ್ತಮವಾದಂತಹ ಬದುಕಾಗುತ್ತೆ. ಹಾಗಾಗಿ ನಾವು ಬಸವಣ್ಣನವರ ಕೇವಲ ವಚನಗಳನ್ನ ಮತ್ತು ಅವರು ಹೇಳಿದಂತ ಸಪ್ತ ಸೂತ್ರಗಳನ್ನ ಪಾಲಿಸಿದ್ರೆ ಸಾಲದು, ನಾವು ಬದುಕಿನಲ್ಲಿ ಸತ್ಯಶುದ್ಧ ಕಾಯಕ ಮಾಡಿ ದಾಸೋಹಿಗಳಾಗ್ಬೇಕು. ಹಾಗಾಗಿ ಬಸವಣ್ಣನವರ ಕೊನೆಯ ದಿನದಲ್ಲಿ ಕ್ರಾಂತಿಯ ಕೊನೆಗೆ ಅವರನ್ನ ಗಡಿಪಾರು ಮಾಡಿದಾಗ ಅಕ್ಕ ನಾಗಮ್ಮ ಹೇಳ್ತಾರೆ, ಬಸವೇಶ ಯಾಕಪ್ಪ ಕುತಂತ್ರಿಗಳು ಆಟ ಆಡ್ತಾ ಇರ್ಬೇಕಾದ್ರೆ ಬೇಡ ಶಿವ ಶಿವ ಅಂತ ಯಾಕೆ ಬಂದೆ? ನೀನು ಗಟ್ಟಿಯಾಗಿ ನಿಂತು ನೀನು ಪ್ರತಿಪಾದಿಸಬೇಕಾಗಿತ್ತು ನಿನ್ನ ಮಾತನ್ನ ಅಂತ. ಇದು ಬಹುಶಃ ಎಷ್ಟೋ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಎಲ್ರು ಏನಂತಾರೆ, ಬಸವಣ್ಣ ಮಹಾ ಪ್ರಭಾವಿ, ಅವ್ರು ಎಷ್ಟ್ರ ಮಟ್ಟಿಗೆ ಅಂತಂದ್ರೆ ತಮ್ಮ ಕಿರೀಟವನ್ನ ತೆಗೆದು ಶಿವ ಶಿವ ನಾನು ಕೇಳಲಾರೆ ಶರಣರ ನಿಂದನೆ ಅಂತ ಬಂದ್ಬಿಟ್ರು, ಅವರು ಅಂಟ್ಕೊಳ್ಳಿಲ್ಲ ತಮ್ಮ ಪ್ರಧಾನಿ ಮಂತ್ರಿ ಇದಕ್ಕೆ ಸ್ಥಾನಕ್ಕೆ ಅಂತ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಯಾವಾಗ ಒಂದು ವ್ಯಾಕ್ಯೂಮ್ ಆಗುತ್ತೋ, ಒಬ್ಬ ಪ್ರಭಾವಿ ವ್ಯಕ್ತಿ ಹೊರಟೋಗ್ತಾರೋ ಅಲ್ಲಿ ಕೋಲಾಹಲ ಉಂಟಾಗತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದನ್ನ ಅಕ್ಕ ನಾಗಮ್ಮ ಕೂಡ ಹೇಳ್ತಾರೆ. ಅಕ್ಕ ನಾಗಮ್ಮನಿಗೆ ತಮ್ಮನ ಅಂದ್ರೆ ಪಂಚಪ್ರಾಣ, ಸದಾ ತಮ್ಮನ ಜೊತೆಗೆ ಇರುವಂತವಳು. ಕೊನೆಗೆ ಇವರು ಕೂಡಲ ಸಂಗಮಕ್ಕೆ ಹೋದಾಗ ನೀಲಾಂಬಿಕೆಗೆ ಹೇಳಿ ಕಳಿಸಿದಾಗ ನೀಲಾಂಬಿಕೆ ಕೇಳ್ತಾರೆ, ಅಲ್ಲಿರುವ ಸಂಗಯ್ಯ ಇಲ್ಲಿಲ್ಲವೇ ಅಂತ. ಯಾಕಂದ್ರೆ ಕಣಕಣದಲ್ಲೂ ವಿಶ್ವದಾದ್ಯಂತ ಎಲ್ಲಿ ನೋಡ್ದಲ್ಲೆಲ್ಲ ಪರಮಾತ್ಮ ಇರ್ಬೇಕಾದ್ರೆ ಸಂಗಯ್ಯನಿಗೋಸ್ಕರ ಕೂಡಲ ಸಂಗಮಕ್ಕೆ ಹೋಗ್ಬೇಕಾ ಅಂತಂತಾಳೆ. ಆದ್ರೆ ಅವಳಲ್ಲಿ ಹೋಗುವಷ್ಟೊತ್ತಿಗೆ ಮಹಾಪೂರ ಬಂದಿರತ್ತೆ. ಆ ಮಹಾಪೂರದಲ್ಲಿ ಧ್ಯಾನಗ್ರಸ್ತ ಆದಂತ ಬಸವಣ್ಣನವರು ಲಿಂಗೈಕ್ಯರಾದ್ರು ಅಂತ ಗೊತ್ತಾಗ್ತಾ ಇದ್ದಕ್ಕೆ ಇವಳು ಇಷ್ಟಲಿಂಗ ಪೂಜೆ ಮಾಡ್ತಾ ಇದ್ದವಳು ಹಾಗೆ ಬಸವ ಬಸವ ಅಂತ ಪರಮ ಹಂಗವನ್ನ ತೊರೆದು ಅವಳು ಬಯಲಿನಲ್ಲಿ ಬಯಲಾಗ್ತಾಳೆ. ಅವಳು ಹೇಳ್ತಾಳೆ, ಎಲ್ಲಿ ಬಸವ, ಪರಶಿವನ ವಿಲಾಸದಲ್ಲೊಂದಿರುವ ಬಸವ ಎಂಬ ಮೂರಕ್ಷರ ಕಂಡೆ, ಬಸವ ಎಂಬ ಮೂರಕ್ಷರ ಕಂಡೆ, ಬಸವ ಎಂಬ ಮೂರಕ್ಷರ ಕಂಡು ಪ್ರಾಣಲಿಂಗ ಸಂಘ ಬಂದಿಯಾದೆನು ನಾನು ಬಸವ ಅಂತ ಪ್ರಾಣವನ್ನ ತ್ಯಾಗ ಮಾಡ್ತೀನಿ. ಅಂದ್ರೆ ಬಸವ ಅನ್ನೋದು ಶಿವ ಶಿವ ಅಂದ ಹಾಗೆ ಬಸವ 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 ಅಂತ ನಾವ್ ಅಂತ ಇದ್ರೆ ನಮ್ಮಲ್ಲಿ ಸತ್ಯಶುದ್ಧ ಕಾಯಕ ದಾಸೋಹಗಳು ಬಂದು ನಾವು ಪ್ರಸಾದವನ್ನ ಸ್ವೀಕರಿಸುವಾಗ ಶಿವ ಶಿವ ಒಂದೊಂದು ತುತ್ತಿಗೆ ತಗೊಂಡು ನಾವು ಸಂತೃಪ್ತಿಯ ಬದುಕನ್ನ ನಡೆಸ್ಬೋದು. ಬನ್ನಿ, ಈ ವರ್ಷದ ಬಸವ ಜಯಂತಿ ತಮ್ಮೆಲ್ಲರಿಗೂ ಶುಭವಾಗ್ಲಿ. ನಾವೆಲ್ಲರೂ ಕೂಡ ಉತ್ತಮ ವ್ಯಕ್ತಿಗಳಾಗಿ, ವಿಕಸಿತ ವ್ಯಕ್ತಿಗಳಾಗಿ, ಅಂಗದಲ್ಲಿ ಲಿಂಗವನ್ನ ಬರುವಂತ ವ್ಯಕ್ತಿಗಳು ನಾವಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಈ ಬಸವ ಜಯಂತಿಯ ದಿನ ನಾವೆಲ್ಲರೂ ಕೂಡ ಬಸವಣ್ಣನವರ ಒಂದು ವಚನವನ್ನ ನಮ್ಮ ಬದುಕಿನಲ್ಲಿ ಅಳವಡಿಸಲೇ ಕೊಳ್ಳಬೇಕು, ಅದನ್ನ ಅರ್ಥ ಮಾಡ್ಕೊಳ್ಳೇಬೇಕು. ಅದು ಯಾವುದು ಅಂತಂದ್ರೆ, ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ಆ ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಇದನ್ನೆಚ್ಚಿ ಕೆಡಬೇಡ, ಇದನ್ನೆಚ್ಚಿ ಕೆಡಬೇಡ, ಸಿರಿಯೆಂಬುದ ಮರೆತು ಪೂಜಿಸು, ನಮ್ಮ ಕೂಡಲ ಸಂಗಮ ದೇವರ. ಆ ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ಆ ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ಅಂದ್ರೆ ನಮ್ಮ ಹುಟ್ಟು ಅನಿಶ್ಚಿತ, ಆದರೆ ಸಾವು ಮಾತ್ರ ಖಚಿತ. ನಮ್ಮ ಬದುಕು ಹೇಗೆ ಅಂತಂದ್ರೆ ಗಾಳಿಯಲ್ಲಿ ಓಲಾಡುತ್ತಿರುವಂತ ದೀವಟಿಗೆ ಹಾಗೆ, ಅದು ಯಾವಾಗ ಆರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ಜನರು ಏನ್ ಮಾಡ್ತಾರೆ ಅಂತಂದ್ರೆ ಸಂತೆಗೆ ಬಂದ ಜನರ ತರ ಲಾಭ ನಷ್ಟಗಳ ಕಡೆಗೆ ಮಹತ್ವ ಕೊಟ್ಕೊಂಡು ಮಾರಾಟ ಮಾಡೋದ್ರಲ್ಲೇ, ವ್ಯಾಪಾರೀಕರಣದಲ್ಲೇ ತಮ್ಮ ಬದುಕನ್ನ ಮುಗಿಸ್ಬಿಡ್ತಾರೆ. ಆದ್ರೆ ಬಸವಣ್ಣನವ್ರು ಹೇಳ್ತಾರೆ, ಸಂತೆಗೆ ಬಂದ ಜನರು ಲಾಭನೋ ನಷ್ಟನೋ ಮಾಡ್ಕೊಂಡು ಮನೆಗ್ ಹೋದ ಹಾಗೆ ಈ ಸಂಪತ್ತು ಸಿರಿ ಅನ್ನೋದು ಅದು ಶಾಶ್ವತ ಅಲ್ಲ. ಶಾಶ್ವತವಾಗಿರೋದು ಆ ಪರಮಾತ್ಮ ಒಬ್ಬನೇ. ಹಾಗಾಗಿ ತಪ್ಪದೆ ಸದಾ ಮನಸ್ಸಿನಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ನೆನೆಸ್ತಾ ಇದ್ರೆ ನಾವು ಅಂಗ ಅಳೆದು ಲಿಂಗ ಆಗ್ತೀವಿ. ಬಸವಣ್ಣನವರ ಹಾಗೆ ನಾವು ಕೂಡ ಬೈಲಲ್ಲಿ ಬೈಲಾಗ್ಬೋದು. ಬನ್ನಿ, ನಾವೆಲ್ಲರೂ ಕೂಡ ಇದ್ದಾಗ ಕಾಯಕ ಮಾಡಿ ಕೈಲಾಸವನ್ನ ಕಟ್ಟೋಣ, ದಾಸೋಹ ಮಾಡಿ ಜನರನ್ನ ನೋಡಿಕೊಳ್ಳೋಣ, ಸಮಾಜ ಸೇವೆ ಮಾಡೋಣ. ಜೊತೆಗೆ ಸಾವು ಬಂದಾಗ ನಾವು ಭಯಪಡದೆ ಮರಣವೇ ಮಹಾನವಮಿ ಅಂತ ನಾವೆಲ್ಲರೂ ಕೂಡ ಅದನ್ನ ಸ್ವಾಗತಿಸೋಣ ಅಂತ ಹೇಳ್ತಾ ಶರಣ ಶರಣಾರ್ಥಿಗಳು. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಬಸವ ಜಯಂತಿಯ ಶುಭಾಶಯಗಳು. ನಮಸ್ಕಾರ.